ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆ ಅಂತ ಬಂದಾಗ ನಮಗೆ ಧಾತುಗಳ ಮೇಲೆ ಪ್ರಶ್ನೆಗಳು ಇದ್ದೇ ಇರುತ್ತೆ. ಅದರಲ್ಲಿ ನಮಗೆ ಸಕರ್ಮಕ ಧಾತುಗಳು ಮತ್ತು ಅಕರ್ಮಕ ಧಾತುಗಳು ತುಂಬ ಮುಖ್ಯವಾಗುತ್ತೆ. ಧಾತು ಅಂದರೆ ನಮಗೆಲ್ರಿಗೂ ಗೊತ್ತಿದೆ, ಕ್ರಿಯಾಪದದ ಒಂದು ಮೂಲ ರೂಪವನ್ನು ನಾವು ಧಾತು ಅಂತ ಕರಿತೀವಿ. ಅಲ್ಲಿ ಯಾವುದೇ ಅಖ್ಯಾತ ಪ್ರತ್ಯಯಗಳು ನಮಗೆ ಸೇರ್ಕೊಳ್ಳೋದಿಲ್ಲ. ಅದರಲ್ಲಿ ನಾವು ತಿಳ್ಕೊಳ್ಬೇಕಾಗಿತ್ತು ಸಕರ್ಮಕ ಧಾತು ಮತ್ತು ಅಕರ್ಮಕ ಧಾತುಗಳು. ಯಾಕೆಂದರೆ ಇತ್ತೀಚಿನ ಪರೀಕ್ಷೆಯಲ್ಲಿ ಈ ಸಕರ್ಮಕ ಧಾತುಗಳು ಮತ್ತು ಅಕರ್ಮಕ ಧಾತುಗಳ ಬಗ್ಗೆ ಒಂದು ಪ್ರಶ್ನೆಯನ್ನು ನಾವೆಲ್ಲರೂ ಎದುರಿಸಿದ್ದೇವೆ. ನಾವು ಮೊದಲಿಗೆ ಸಕರ್ಮಕ ಧಾತು ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಸಕರ್ಮಕ ಧಾತು ಅಂದರೆ ಕರ್ಮಪದವನ್ನು ಬಯಸುವಂಥ ಧಾತುಗಳಿಗೆ ಸಕರ್ಮಕ ಧಾತು ಅಂತ ಹೇಳಿ ಕರೀತಾರೆ. ಒಂದು ವಾಕ್ಯದಲ್ಲಿ ಕರ್ಮಪದವನ್ನು ಬಯಸುವಂಥ ವಾಕ್ಯಗಳಿಗೆ ನಾವು ಧಾತುಗಳಿಗೆ ಸಕರ್ಮಕ ಧಾತು ಅಂತ ಹೇಳಿ ಕರಿತೇವೆ. ಉದಾಹರಣೆಗೆ ನೋಡು, ಓದು, ಬರೆ, ಕರೆ, ತಿನ್ನು, ಹೇಳು, ಮಾಡು, ತೆರೆ ಇತ್ಯಾದಿ ಇವೆಲ್ಲವೂ ಒಂದು ಉದಾಹರಣೆಗಳು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಸುಲಭವಾಗಿ ನೆನಪಿಟ್ಕೊಳ್ಬೇಕು ಅನ್ನೋದಾದರೆ ಏನನ್ನು, ಯಾರನ್ನು, ಯಾವುದನ್ನು ಈ ಮೇಲಿನ ಪ್ರಶ್ನೆಗಳು ಬಂದಾಗ ಉತ್ತರ ಬಂದರೆ ಅದು ಸಕರ್ಮಕ ಧಾತು ಆಗುತ್ತೆ. ಅಂದರೆ ಸ್ಪಷ್ಟವಾದ ಉತ್ತರ ಬರಬೇಕಾಗತ್ತೆ. ಉದಾಹರಣೆಗೆ ನಾನು ಇಲ್ಲೊಂದು ಉದಾಹರಣೆಯನ್ನು ತಿಳಿಸಿದ್ದೇನೆ. ರಾಮನು ಹಣ್ಣನ್ನು ತಿನ್ನುತ್ತಾನೆ. ಇಲ್ಲಿ ಕರ್ಮಪದ ಹಣ್ಣು, ಹಣ್ಣು ಅನ್ನುವಂಥದ್ದು ಕರ್ಮಪದ. ಯಾಕಂದರೆ ಕರ್ಮಪದ ಇತ್ತು ಅಂದರೆ ಅಲ್ಲಿ ಸಕರ್ಮಕ ಧಾತುವಾಗಿ ಕಾಣುತ್ತೆ ನಮಗೆ. ಮೇಲಿನ ವಾಕ್ಯದಲ್ಲಿ ಏನು ಹೇಳ್ತಿದ್ದಾರೆ, ತಿನ್ನುತ್ತಾನೆ ಎನ್ನುವುದಕ್ಕೆ ಪ್ರಶ್ನೆ ಮಾಡಬೇಕು. ನಾವು ಪ್ರಶ್ನೆ ಮಾಡಿದಾಗ ಏನನ್ನು ತಿನ್ನುತ್ತಾನೆ ಅಂತ ನಾವು ಪ್ರಶ್ನೆ ಮಾಡಿದಾಗ ಅದಕ್ಕೆ ಸರಿಯಾದ ಉತ್ತರ ಹಣ್ಣು ಅನ್ನೋದು ಬರುತ್ತೆ. ರಾಮನು ತಿನ್ನುತ್ತಾನೆ ಅಂತ ಹೇಳಿದಾಗ ಏನನ್ನು ಅಂತ ನಾವು ತಗೊಂಡ್ರೆ ಹಣ್ಣನ್ನು. ಇಲ್ಲಿ ಯಾವುದೇ ರೀತಿಯ ಅಭಾಸ ಇಲ್ಲ ನಮಗೆ. ಇಲ್ಲಿ ವಾಕ್ಯದಲ್ಲಿ ಏನು ಕರ್ಮಪದ ಅನ್ನೋದು ಸ್ಪಷ್ಟವಾಗಿ ಬರ್ತಾ ಇದೆ. ಹಾಗಾಗಿ ನಾವೇನು ಮಾಡ್ತೀವಿ, ಸಕರ್ಮಕ ಧಾತು ಅಂತ ಹೇಳಿ ಕರಿತೀವಿ ಇದನ್ನು. ಕರ್ಮಪದವನ್ನು ಬಯಸುವಂಥ ಧಾತುಗಳಿಗೆ ನಾವು ಸಕರ್ಮಕ ಧಾತುಗಳು. ನಾವು ನಮಗೆ ತುಂಬ ಕಷ್ಟ ಆಗುತ್ತೆ ಇದನ್ನು ಗುರುತಿಸೋದು ಅಂದರೆ, ನಾವು ಯಾವುದೇ ಒಂದು ವಾಕ್ಯ ಕೊಟ್ಟಿದ್ರೆ ಅಲ್ಲಿ ನಾವೇನು ಮಾಡಬೇಕು, ಏನನ್ನು, ಯಾರನ್ನು, ಯಾವುದನ್ನು ಅನ್ನೋ ಪ್ರಶ್ನೆಯನ್ನು ನಾವು ಹಾಕ್ಕೊಳ್ಬೇಕಾಗತ್ತೆ. ಏನನ್ನು ಅಂದಾಗ ನಮಗೆ ಸ್ಪಷ್ಟವಾಗಿ ಅದೇನು ಅನ್ನೋದು ಬರಬೇಕು. ಯಾವುದನ್ನು ಅಂದಾಗಲೂ ಅದು ಸ್ಪಷ್ಟತೆ ಬರಬೇಕು. ಯಾರನ್ನು ಅಂದಾಗಲೂ ಕೂಡ ಸ್ಪಷ್ಟತೆ ಅನ್ನೋದು ಬರಬೇಕು ಆ ವಾಕ್ಯದಲ್ಲಿ. ಸ್ಪಷ್ಟವಾಗಿ ಇಲ್ಲ ಅಂತ ಅಂದರೆ ಅದು ಅಕರ್ಮಕ ಧಾತು ಅಂತೇಳಿ ನಾವು ಗುರುತಿಸ್ಕೊಳ್ಬೇಕಾಗತ್ತೆ. ಸ್ಪಷ್ಟವಾಗಿ ಕರ್ಮಪದವನ್ನು ಹೊಂದಿದ್ದು ನಮಗೆ ಉತ್ತರ ಕೂಡ ಸ್ಪಷ್ಟವಾಗಿ ಬಂತು ಅಂದರೆ ಅದನ್ನು ಸಕರ್ಮಕ ಧಾತು ಅಂತ ಹೇಳಿ ನಾವು ಗುರುತಿಸ್ಕೊಳ್ಬೇಕಾಗತ್ತೆ. ಅಕರ್ಮಕ ಧಾತುಗಳು ಅಂತ ಅಂದರೆ ಕರ್ಮಪದವನ್ನು ಬಯಸದೇ ಇರುವಂಥ ಧಾತುಗಳಿಗೆ ನಾವು ಅಕರ್ಮಕ ಧಾತು ಅಂತ ಹೇಳಿ ಕರಿತೀವಿ.
ನಾವು ಉದಾಹರಣೆ ಇಲ್ಲಿ ಗಮನಿಸಬಹುದು. ಬರು, ಹೋಗು, ಓಡು, ಮಲಗು, ಏಳು, ಹೆದರು, ಬದುಕು, ಹುಟ್ಟು ಇತ್ಯಾದಿ. ಇವೆಲ್ಲ ಧಾತುಗಳೇ ಆದರೂ ಕೂಡ ಇವು ಕರ್ಮಪದಗಳನ್ನು ಒಂದು ವಾಕ್ಯದಲ್ಲಿ ಬಯಸೋದಿಲ್ಲ. ನೋಡಿ ನೋಡಿ ಇಲ್ಲೊಂದು ವಾಕ್ಯವನ್ನು ಕೊಟ್ಟಿದ್ದೇವೆ, ಶಾಂತಿಯು ಮಲಗಿದಳು ಅಂತ. ಈ ಮೇಲಿನ ವಾಕ್ಯದಲ್ಲಿ ನಾವು ಕರ್ತೃ ಮತ್ತು ಕ್ರಿಯಾಪದ ಇದೆ, ಆದರೆ ಇಲ್ಲಿ ಕರ್ಮಪದ ಅನ್ನೋದು ಇಲ್ಲ. ಕರ್ತೃ ಯಾರು ಮಲಗಿದ್ರು ಅನ್ನೋದನ್ನು ನಾವು ಇಲ್ಲಿ ನೋಡ್ಬೋದು. ಆದರೆ ನಾವಿಲ್ಲಿ ಪ್ರಶ್ನೆ ಮಾಡಬೇಕಾದ್ರೆ ನೋಡಿ, ಕ್ರಿಯಾಪದಕ್ಕೆ ಏನನ್ನು, ಯಾರನ್ನು, ಯಾವುದನ್ನು ಅನ್ನೋ ಪ್ರಶ್ನೆ ಕೇಳಿದ್ರೆ ನಮಗಿಲ್ಲಿ ಆಭಾಸ ಆಗುತ್ತೆ. ನೋಡಿ, ಶಾಂತಿಯು ಮಲಗಿದಳು ಅನ್ನಲ್ಲಿ ಯಾರನ್ನು ಮಲಗಿದಳು ಕೇಳೋಕ್ಕಾಗಲ್ಲ. ಒಂದು ವೇಳೆ ಯಾರು ಮಲಗಿದಳು ಕೇಳ್ಬೋದು, ಯಾರನ್ನು ಮಲಗಿದಳು ಕೇಳೋಕ್ಕಾಗಲ್ಲ, ಯಾವುದನ್ನು ಮಲಗಿದಳು ಅಂತ ಕೇಳೋಕ್ಕಾಗಲ್ಲ, ಹಾಗೆ ಏನನ್ನು ಮಲಗಿದಳು ಅಂತ ಕೇಳೋಕ್ಕಾಗಲ್ಲ. ಇಲ್ಲಿ ಏನಾಗುತ್ತೆ, ಈ ಥರ ಪ್ರಶ್ನೆ ಮಾಡಿದರೂ ಕೂಡ ಸರಿಯಾದ ಉತ್ತರ ಅದು ಆಗಿರೋದಿಲ್ಲ, ಅಲ್ಲಿ ಆಭಾಸ ಆಗುತ್ತೆ. ಹಾಗಾಗಿ ನಾವೇನಂತ ಕರಿತೀವಿ, ಇದನ್ನು ಅಕರ್ಮಕ ಧಾತುಗಳು ಅಂತ ಕರಿತೀವಿ. ಎರಡಕ್ಕೂ ಕೂಡ ಯಾರನ್ನು, ಯಾವುದನ್ನು, ಏನನ್ನು ಅಂತ ಪ್ರಶ್ನೆ ಮಾಡಿದಾಗ ಒಂದು ಉತ್ತರ ಸರಿಯಾಗಿ ಬರಬೇಕು. ಸೊ ಇಲ್ಲಿ ಕರ್ಮಪದ ಬೇಡ ಇದಕ್ಕೆ, ಅಕರ್ಮಕ ಧಾತುವಲ್ಲಿ. ಅಲ್ಲಿ ಕರ್ಮಪದ ಬೇಕಾಗತ್ತೆ. ಅಲ್ಲಿ ಈ ರೀತಿಯಾಗಿ ನಮಗೆ ಕರ್ಮಪದವನ್ನು ಬಯಸುವ ಧಾತುಗಳು ಸಕರ್ಮಕ ಆದರೆ ಕರ್ಮಪದವನ್ನು ಬಯಸದೇ ಇರುವಂಥ ಧಾತುಗಳು ಅಕರ್ಮಕ ಆಗುತ್ತೆ.